Welcome back. ನಾನಿವಾಗ ಬೆಂಗಳೂರು ಬೆಳಗ್ಗೆ ಮಕ್ಕಳನ್ನ ಸ್ಕೂಲಿಗೆ ಕಳಿಸಿ ನಾನು ದೇವಸ್ಥಾನಕ್ಕೆ ಹೋಗೋಣ ಅಂತ ಹೋಗ್ತಿದ್ದೀನಿ. ಇವತ್ತು ಎರಡನೇ ಕಾರ್ತಿಕ ಸೋಮವಾರ. ಸಾಯಂಕಾಲ ಹೋಗೋಣ ಅಂದ್ಕೊಂಡೆ, ವಿಜಯ ಆಂಟಿ ಮತ್ತು ಧನ್ಯ ಸ್ಪೂ ಎಲ್ಲ ಬರ್ತೀನಿ ಅಂತಂದರು. ಆದರೆ ರಾ ಸಾಯಂಕಾಲ ಹೋಗೋದಕ್ಕೆ ರೇಷುದು ಇದ್ರದ್ದು ಕ್ಲಾಸ್ ಇರುತ್ತೆ, ಕರಾಟೆ ಕ್ಲಾಸು, ಹಂಗಾಗಿ ಹೋಗೋಕ್ಕಾಗಲ್ಲ ಅಂತ ಹೇಳಿ ಹೊರಟೆ. ಇಲ್ಲಿ ರಿಂಗ್ ರೋಡ್ ಹತ್ರ ದಾಟೋದೇ ಒಂಥರ ಕಷ್ಟ ಆಗುತ್ತಪ್ಪ, ನಮಗೆ ಎಷ್ಟು ಕಷ್ಟ ಆಗುತ್ತೆ, ಏಜಾಗಿರೋರ್ಗೆ ಇನ್ನೆಷ್ಟು ಕಷ್ಟ ಆಗ್ಬೋದು ಅಂತ ಅಂದ್ಕೊಂಡೆ. ಅದಾದಮೇಲೆ ಇಲ್ಲಿ ಹೋದರೆ ಫುಲ್ಲು ಜನ, ಫುಲ್ ಜನ ಅಂತಂದರೆ ಅಷ್ಟೊಂದೇನಲ್ಲ, ಒಂದು ಫೈವ್ ಮಿನಿಟ್ ಟೆನ್ ಮಿನಿಟ್ಸ್ ಕಾಯಬೇಕು. ಮೊದಲೆಲ್ಲ ನಾನು ವೀಡಿಯೋ ಮಾಡಬೇಕು ಹಾಕ್ತಿದ್ನಲ್ಲ, ಫುಲ್ ಫ್ರೀ ಇದೆ, ಹೋದ ತಕ್ಷಣವೇ ದರ್ಶನ ಸಿಕ್ತು ಅಂತ. ಇಲ್ಲಿ ಸ್ವಲ್ಪ ಜನ ನಿಂತಿರ್ತಾರೆ, ಮೂವ್ ಆಗಿ ಒಂದು ಸ್ವಲ್ಪ ಮೂವ್ ಆದರೆ ನಮಗೂ ದರ್ಶನ ಸಿಗುತ್ತೆ. ಮುಂದೆನೇ ಹೋಗಿ ದರ್ಶನ ಮುಗಿಸ್ಕೊಂಡು ಬರ್ಬೋದು. ಈ ಅರ್ಚಕರು ಮಾತ್ರ ಯಾವಾಗಲೂ ಅರ್ಚನೆ ಮಾಡ್ತಾ ಇರ್ತಾರೆ, ಎಷ್ಟು ಚೆನ್ನಾಗಿ ನಾವು ಹೇಳ್ದಂಗೆ ಮಾಡಿಕೊಡ್ತಾರೆ ಪೂಜೆನ. ಮುಂಚೆನೇ ಕೊಡಬೇಕು ಪೂಜೆಗಾದರೆ. ಎಸ್ ನೋಡಿ, ನಮ್ಮ ದೇವರು ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ ಅಂದರೆ ಸೂಪರಾಗಿ ಮಾಡಿದ್ದಾರೆ, ಹೇಳೋಕ್ಕೆ ಆಗಲ್ಲ ನೀವು ಇಷ್ಟು ಚೆನ್ನಾಗಿ ಮಾಡಿದ್ದಾರಲ್ಲಪ್ಪ ಅಂತ ಹೇಳಿ. ಅಷ್ಟು ಚೆನ್ನಾಗಿ ದರ್ಶನವೂ ಆಯಿತು. ನಾನಲ್ಲಿ ಕುತ್ಕೊಂಡು ಒಂದು ಸ್ವಲ್ಪ ಹೊತ್ತು ಟೈಮು ಇದು ಮಾಡಿಕೊಂಡು ಧ್ಯಾನ ಮಾಡ್ಕೊಂಡು ಕೂತ್ಕೊಂಡೆ. ಅದಾದಮೇಲೆ ಅಲ್ಲಿ ಪ್ರಸಾದ ಕೊಟ್ಟರು. ಪ್ರಸಾದ ಕೇಳಬೇಕಾ, ಅದೊಂಥರ ವಜ್ರ ಇದ್ದಂಗೆ ನಮಗೆ ಅಲ್ಲಿ ದೇವಸ್ಥಾನದಲ್ಲಿ ಕೊಟ್ಬಿಟ್ರೆ. ಅದನ್ನು ನೋಡಿಕೊಂಡು ಇಲ್ಲೆಲ್ಲ ಸಪ್ತಮಾತೃಕೆಯರಿಗೆ ಒಂದು ನಮಸ್ಕಾರ ಮಾಡಿ ಅವ್ರ ಹತ್ರ ಆಶೀರ್ವಾದ ತಗೊಂಡು ಮನೆಗೆ ಬಂದು. ಮನೆಗೆ ಬಂದಮೇಲೆ ನಮ್ಮ ಚರಿ ಬಂದಿದ್ದ. ಮಾಮೂಲಿ ಹತ್ತುವರೆ ಹನ್ನೊಂದು ಗಂಟೆ ಟೈಮಲ್ಲಿ ಚರಿ ಬರೋದು ಕಾಮನು ನಮ್ಮ ಮನೆಗೆ. ಅವ್ನ ಆಟ ಆಡಿಸ್ಕೊಂಡು ಕೂತಿದ್ರು. ಅವನು ಏನು ಅಂದರೆ ಎಲ್ಲನೂ ತೋರಿಸ್ತಾನೆ, ಅಲ್ಲಿ ತೋರಿಸ್ತಾನೆ, ಇಲ್ಲಿ ತೋರಿಸ್ತಾನೆ, ಅದು ಬೇಕು ಇದು ಬೇಕು ಅಂತ. ನಮ್ಮ ಮಾವ ಫುಲ್ ಕನ್ಫ್ಯೂಸ್ ಆಯ್ತಿದ್ರು. ಅವ್ನು ಹಂಗೇನೆ ಬಿಡಿ ಅಂತ ಹೇಳಿ ಹೊರಗಡೆ ಆಟ ಆಡೋದಕ್ಕೆ ಅಂತ ಕರ್ಕೊಂಬಂದೆ. ಹಸು ಇತ್ತು, ಸ್ವಲ್ಪ ಹೊತ್ತು ಸುಮ್ಮನಿದ್ದ. ಆಮೇಲೆ ಯಾಕೋ ಮತ್ತೆ ಅಳೋದಕ್ಕೆ ಸ್ಟಾರ್ಟ್ ಮಾಡ್ದ, ಮನೆಗೆ ಹೋಗ್ತೀನಿ ಅಂತ ಏನೋ. ಅವನು ನಿದ್ದೆ ಬಂದಿತ್ತಂತೆ, ಹಂಗಾಗಿ ಮನೆಗೆ ಕರ್ಕೊಂಡು ಹೋಗೋಣ ಅಂತ ಹೇಳಿ ಇದು ಮಾಡ್ತಿದ್ದೆ. ಆದರೂ ಹಸು ಹೋಗಲಿ ಆ ಕಡೆ, ಆಮೇಲೆ ಕರ್ಕೊಂಡು ಹೋಗೋಣ ಅಂತ ನಿಂತಿದ್ರೆ ಅದಕ್ಕೂ ಅಳ್ತಾನೇ ಇದ್ದಾನೆ. ತಡಿಯೋ ಕರ್ಕೊಂಡು ಹೋಗ್ತೀನಿ ಅಂತಂದರೆ ಸುಮ್ಮನೆ ಇರ್ತಾ ಇಲ್ಲ, ಆ ಹಸು ಮೇಲೆ ಬಂದ್ಬಿಡುತ್ತೆ ಒಂದೊಂದ್ಸಲ ಅಂತ ಹೇಳಿ ವೆಯ್ಟ್ ಮಾಡ್ತಾಯಿದ್ದೆ. ಎಸ್ ಅವ್ರನ್ನ ಕರ್ಕೊಂಡೋಗಿ ಮನೆಗೆ ಬಿಟ್ಬಿಟ್ಟು ಅಲ್ಲಿಂದ ಬಂದಮೇಲೆ ಮಧ್ಯಾಹ್ನ ಊಟಕ್ಕೆ ನಮ್ಮತ್ತೆ ಸ್ವೀಟ್ ಮಾಡಿದರು. ಅದು ಸ್ವಲ್ಪ ತಿಂದೆ, ಯಾಕೋ ತಿನ್ನೋ ಹಾಗೇ ಇರಲಿಲ್ಲ. ಬೆಳಗ್ಗೆದೇ ಪೊಂಗಲ್ ತಿಂದಿದ್ದೆ, ಆ ಜೀರ್ಣನೇ ಆಗಿರಲಿಲ್ಲ. ಹಾಗಾಗಿ ಅದು ಸ್ವಲ್ಪ ತಿಂದು ಹಾಕ್ಕೊಂಡು ತಿಂದು ಬಿಸಿಬೇಳೆಭಾತ್ ಬೇರೆ ಮಾಡಿದರು, ಜಾಸ್ತಿನೇ ಆಗೋಯ್ತು ತಿಂದಿದ್ದು. ಅದು ಸ್ವಲ್ಪ ತಿಂದು ಯಾಕೋ ಜಾಸ್ತಿ ಅಂತ ಅನ್ನಿಸ್ತು. ಅದಾದಮೇಲೆ ಸಾಯಂಕಾಲ ನಮ್ಮ ರೇಷನ್ಗೆ ಕರಾಟೆ ಕ್ಲಾಸ್ ಇದೆ ಅಂತ ಹೇಳಿದ್ನಲ್ಲ, ಕರಾಟೆ ಕ್ಲಾಸಿಂದ ಅವನ್ನ ಕರ್ಕೊಂಡು ಜೈ ಅವರಮ್ಮನ ಜೊತೆ ಕಾರಲ್ಲಿ ನಾನು ಮನೆಗೆ ಬಂದೆ. ಅವರಮ್ಮ ಯಾವಾಗಲೂ ನನ್ನ ಪಿಕ್ ಮಾಡಿ ಅಲ್ಲಿಗೆ ಬಿಡ್ತಾರೆ, ಹಾಗಾಗಿ ಅವ್ರ ಜೊತೆ ಮನೆಗೆ ಬಂದು ಮತ್ತು ಅಲ್ಲಿಂದ ಇವರಿಬ್ಬರು ಗಣೇಶ ದೇವಸ್ಥಾನಕ್ಕೆ ಹೋಗಲೇಬೇಕು ಅಂತ ಹೇಳಿದರು. ಅವ್ರ ಅಜ್ಜಿ ತಾತ ಬೋಗೇಶ್ವರ ದೇವಸ್ಥಾನಕ್ಕೆ ಹೋಗಿದ್ರು ಸಾಯಂಕಾಲ ಟೈಮು. ನನಗೆ ಗೊತ್ತಿತ್ತು ಬೆಳಗ್ಗೆ ಹೋಗಲಿಲ್ಲ ಅಂದರೆ ದೇವಸ್ಥಾನಕ್ಕೆ ಸಾಯಂಕಾಲ ಹೋಗೋಕ್ಕಾಗಲ್ಲ ಅಂತೇಳಿ ನಾನು ಈಶ್ವರನ ದೇವಸ್ಥಾನಕ್ಕೆ ಬೆಳಗ್ಗೆ ಹೋಗಿದ್ನಲ್ಲ, ಹಾಗಾಗಿ ಗಣೇಶನ ದೇವಸ್ಥಾನಕ್ಕೆ ಕರ್ಕೊಂಬಂದೆ. ನಮ್ಮ ರೇಷು ಮೂರು ರೇಷು ಹೇಳ್ತಿದ್ದಾರೆ, ದೂರದಿಂದ ದೀಪ ನೋಡಿ ಅದು ಆರ್ಟಿಫಿಷಿಯಲ್ ದೀಪ ಅಂತ. ಇಲ್ಲ ಕಂಡ್ರು ಹಂಗೆಲ್ಲ ಸ ಹಚ್ಚಲ್ಲ, ಅದು ದೀಪನೇ ಅಂತ ಹೇಳಿದೆ. ಇಲ್ಲಿ ಹತ್ರಕ್ಕೆ ಬಂದ ತಕ್ಷಣ ನಾನು ಫುಲ್ಲು ಖುಷಿ, ಅಮ್ಮ ಹ್ಞೂ ಅಮ್ಮ ಅದು ದೀಪನೇ ಹಂಗೆ ಹಿಂಗೆ ಅಂತೆಲ್ಲ ಹೇಳ್ತಿದ್ದಾರೆ. ಅವರು ಖುಷಿ ದೀಪ ನೋಡಿದ್ರೆ, ಅವ್ರ ಕಿತಾಪತಿಗಳು ದೀಪದಿಂದನೇ ಸ್ಟಾರ್ಟ್ ಅಲ್ವಾ, ಅದಕ್ಕೆ. ಇವಾಗ ನೋಡಿ ದೇವರು ಎಷ್ಟು ಚೆನ್ನಾಗಿ ಬ್ರೈಟಾಗಿ ಕಾಣಿಸ್ತಿದೆ. ಹೋದ ವಾರ ಬಂದಾಗ ನಾನು ಲೇಟಾಗಿ ಬಂದುಬಿಟ್ಟಿದ್ದೆ, ಹಾಗಾಗಿ ಎಲ್ಲ ಮುಗ್ದೋಗ್ಬಿಟ್ಟಿತ್ತು. ಇವತ್ತು ಪೂಜೆ ಸ್ಟಾರ್ಟ್ ಆಗಿ.
ಓಂ ಶ್ರೀ ಹರಿದ್ರಾ ಗಣಪತಯೇ ನಮಃ. ಓಂ ಶ್ರೀ ಹರಿದ್ರಾ ಗಣಪತಯೇ ನಮಃ. ಅಂಕುಶಂ ಮೋದಕಮೇಕದಂತಂ ಕರೈರ್ದದಾನಂ ಕನಕಾಸನಸ್ಥಂ ಆರಿದ್ರಕಂಡಂ ಪ್ರತಿಮಂ ತ್ರಿನೇತ್ರಂ ಪೀತಾಂಕುಶಂ ರಾತ್ರಿಗಣೇಶಮೀಡೆ. ಇಲ್ಲಿ ದೀಪ, ಶಿವ ಮತ್ತು ಹೂವು ಆ ಥರ ಎಷ್ಟು ಚೆನ್ನಾಗಿ ದೀಪದಲ್ಲಿ ಅಲಂಕಾರ ಮಾಡಿದ್ದಾರೆ. ಅದನ್ನು ಮರಳು ಹಾಕ್ಬಿಟ್ಟು ಮರಳಿನ ಮೇಲೆ ಇಟ್ಟಿದ್ದಾರೆ. ಅಕಸ್ಮಾತ್ ಏನಾದರೂ ಎಣ್ಣೆ ಬಿದ್ದರೂ ಏನೂ ಆಗಬಾರ್ದು, ಆ ರೀತಿ ಚೆನ್ನಾಗಿ ನಮ್ಮ ಈಶ್ವರ ಮಗ ಅವರು, ಗಣೇಶಪ್ಪ ಅವರು ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ ಅಲ್ವಾ. ಅದಾದಮೇಲೆ ನಾವೆಲ್ಲ ಒಂದು ರೌಂಡ್ ಹೋಗಿದ್ದು ಬಂದು ಪ್ರಸಾದಕ್ಕೆ ಕ್ಯೂ ನಿಂತಿದ್ದೀವಿ. ಪ್ರಸಾದ ತೊಗೊಂಡು ಇನ್ನೇನು ಮನೆಗೆ ಹೋದರೆ ಇವತ್ತಿನ ಡೇ ಮುಗೀತು. Thank you for watching. ಇದರಲ್ಲಿ ಸಿಗೋಣ. ಬಿಟ್ಟು ಪ್ರಸಾದ ಕೊಟ್ಟಿದ್ದರು.